ನಮಸ್ಕಾರ ಸ್ನೇಹಿತರೆ, ನೋಡಿ ಅಲ್ಲಿ ಕಾಣಿಸ್ತಾರೆ ಡಾಂಬರ್ ರಸ್ತೆ. ಇದು ದೊಡ್ಡ ವಿಲೇಜು. ಈ ವಿಲೇಜಲ್ಲಿ petrol bunk, school, college, hospital ಎಲ್ಲ ಇದೆ. ನೋಡಿ, ಆ ಕಡೆ ಕಾಣಿಸ್ತದೆ ಸಿಮೆಂಟ್ ರಸ್ತೆ. ಇದು ವಿಲೇಜ್ ಅಟ್ಯಾಚ್ ಆದಂಗಿರೋಂಥ ಜಾಗ ಇದು. 28 ಗುಂಟೆ ಸೇಮ್ ಇದೇ ಸಾಯಿಲು, ರೆಡ್ ಸಾಯಿಲು. ನೋಡಿ, ಇದೇನು ಇಲ್ಲಿ ಮಣ್ಣು ಗುಟ್ಟಾಕಿದ್ದಾರೆ ಇಟ್ಕೆ ಗುಯ್ಸೋಕ್ಕೆ. ಎಲ್ಲ ಬೇರೆ ಬೆಳ್ಕೊಬಿಟ್ಟೈತೆ. ಕೆಂಪು ಮಣ್ಣು, ರೆಡ್ ಸಾಯಿಲು. ಇದೇ ಜಾಗ. ಇಲ್ಲಿಂದ ಆ ಕಡೆ ಕಬ್ಬಿದೆ, ಅಲ್ಲಿವರೆಗೂ ಬರುತ್ತೆ. ರೋಡ್ ಸ್ಪೇಸ್ ಒಂದು 150 ಅಡಿ ಬರುತ್ತೆ. ಎಲ್ಲ ಜಂಗಲ್ ಬೆಳ್ಕೊಬಿಟ್ಟೈತೆ, ಅದರಿಂದ ಹಿಂಗೆ ಕಾಣಿಸ್ತಿರೋದು ಅಷ್ಟೇ ನಿಮಗೆ. ಸಾಯಿಲ್ ಮಾತ್ರ ಸೂಪರ್ ಆಗೈತೆ. ಇಲ್ಲಿವರೆಗೂ ಬರುತ್ತೆ. ಮಳವಳ್ಳಿಯಿಂದ 16-17 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು 116 ಕಿಲೋಮೀಟ್ರು. ಜಾಗ ಸೂಪರ್ ಆಗೈತೆ. ಇಲ್ಲಿಂದ ಅಲ್ಲಿವರೆಗೂ ರೆಡ್ ಸಾಯಿಲು ತುಂಬ ಚೆನ್ನಾಗಿ ನೋಡಿ ಇಲ್ಲಿವರೆಗೂ ಬರುತ್ತೆ. ಈ ಥರ ಸಾಯಿಲು ಕ್ಲೀನ್ ಮಾಡಿಲ್ಲ, ಕ್ಲೀನ್ ಮಾಡ್ಕೋಬೇಕು. ನೋಡಿ, ಜಾಗ ಮಾತ್ರ ಚೆನ್ನಾಗೈತೆ. ಜಂಗಲ್ ಬೆಳ್ಕೊಬಿಟ್ಟೈತೆ, ಈ ಥರ ಇದೆ. ಅಕ್ಕಪಕ್ಕ ಎಲ್ಲ ಮನೆ ಇದೆ. 28 ಗುಂಟೆ ಸೂಪರ್ ಐತೆ ಜಾಗ ನೋಡಿ. ಎಲ್ಲವರೆಗೂ ಬರುತ್ತೆ. ಸೂಪರ್ ಐತೆ soil, red soil. Water source ಏನು ಇದಿಲ್ಲ, ತುಂಬ ಚೆನ್ನಾಗಿದೆ ವಾಟರ್ ಸೋರ್ಸು. ಅಕ್ಕಪಕ್ಕ ಎಲ್ಲ ನೋಡಿ, ಕೆರೆ ನೋಡಲಿ, ದೊಡ್ಡ ಕೆರೆ ಇದೆ. ವಿಲೇಜ್ ನಿಯರ್ ಇದೆ. 28 ಗುಂಟೆ ನೋಡಿ. ಆ ಕಡೆ ಕಬ್ಬರವರೆಗೂ, ಇಲ್ಲಿ ಈ ಕಡೆ ಜಾಗ ಮಾತ್ರ ಅಲ್ಟಿಮೇಟ್ ಆಗಿದೆ ನೋಡಿ. ಸೂಪರ್ ಜಾಗ.